ಹಾಯ್ ಫ್ರೆಂಡ್ಸ್, ನಮಸ್ತೆ ಆ್ಯಂಡ್ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆಯಿಂದನೇ ಸ್ವಲ್ಪ ಡೈ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಡೈಲಿ ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತು ಫಸ್ಟು ಡೈಲಿ ಲಾಗ್ ಮಾಡ್ತಾ ಇರೋದು ನಾನು, ಅಂದರೆ ಮನೆ ಕೆಲಸದ ಬಗ್ಗೆ. ಬೇರೆದೆಲ್ಲ ಮಾಡಿದ್ದೀನಿ, ಮದುವೆಗೆ ಹೋಗಿದ್ದು ಅದೆಲ್ಲ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಬೆಳಗ್ಗೆ ಬೆಳಗ್ಗೆನೇ ಎದ್ದು ಅಡುಗೆ ಮನೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಸ್ಟವ್ ಎಲ್ಲ ಕ್ಲೀನ್ ಅದು ನೈಟೇ ಕ್ಲೀನ್ ಮಾಡಿ ಇಟ್ಟಿರ್ತೀನಿ, ಬಟ್ ಬೆಳಗ್ಗೆ ಎದ್ದ ತಕ್ಷಣ ಸ್ಟವ್ ಎಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಲ್ವಾ, ಹಾಗಾಗಿ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ಟೌವು ಮತ್ತು ಕೆಳಗಡೆ ಶೆಲ್ಫೆಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ನೀರು ಬಿಸಿ ನೀರು ಕಾಯಿಸ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ನಾನು ನಮ್ಮ ಮನೇಲಿ ಇಬ್ಬರು ಬಿಸಿನೀರು ಕುಡಿತೀವಿ. ನನ್ನ ಮಗ ಇನ್ನೂ ಮಲಗಿದ್ದ, ಎದ್ಮೇಲೆ ಅವ್ನಿಗೂ ಒಂದು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಡ್ತೀನಿ. ಫಸ್ಟ್ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಇಬ್ಬರೂ ಒಂದು ಐದು ನಿಮಿಷ ಕುತ್ಕೊಂಡು ನೀರು ಕುಡಿದ್ಬಿಟ್ಟು ಅದಾದಮೇಲೆ ಟೀ ಮಾಡಿಕೊಂಡು ಕುಡಿದ್ವಿ. ನೋಡಿ, ನೀರು ಬಿಸಿ ಮಾಡೋಕೆ ಇಟ್ಟಿದ್ದೀನಿ ಈಗ. ನೀರು ಬಿಸಿ ಆದ ತಕ್ಷಣ ನೀರು ಕುಡಿದ್ಬಿಟ್ಟು ಡೈಲಿ ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಬಿಸಿನೀರು ಕುಡಿದ್ರೆ ಒಂದು ಸ್ವಲ್ಪ ಫ್ರೀ ಅನಿಸುತ್ತೆ. ಹಾಗಾಗಿ ಮೈಂಡೆಲ್ಲ ಫ್ರೆಶ್ ಆಗಿರುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದು ಡೈಲಿ ಬಿಸಿನೀರು ಕುಡಿತೀನಿ ನಾನು, ತಣ್ಣೀರು ಕುಡಿಯೋದಿಲ್ಲ. ಆಮೇಲೆ ಬೇಕಿದ್ದರೆ ನನಗೆ ಬೇಕಂದರೆ ಈ ಚಳಿಗಾಲದಲ್ಲಿ ಬಿಸಿನೀರೇ ಕಾಯಿಸ್ಕೊಂಡು ಕುಡಿತೀನಿ, ಇಲ್ಲ ಅಂದರೆ ತಣ್ಣೀರು ಮಾಮೂಲಿ ಯಾವಾಗ ಬೇಕಾದರೂ ತಣ್ಣೀರೇ ಕುಡಿಯೋದು ನಾನು. ಇವಾಗ ಸ್ವಲ್ಪ ತುಂಬಾ ಚಳಿ ಇರೋದ್ರಿಂದ ಬಿಸಿನೀರು ಕಾಯಿಸ್ಕೊಂಡು ಕುಡಿತೀನಿ. ಬಿಸಿನೀರು ಕುಡಿದ್ಬಿಟ್ಟು ಈ ಕಡೆ ಟೀ ಇಡ್ತಾಯಿದ್ದೀನಿ. ಟೀಗೆ ಹಾಲು ಹಾಕ್ಬಿಟ್ಟು, ಹಾಲು ಮತ್ತು ಸಕ್ಕರೆ, ಟೀ ಪೌಡ್ರು ಎಲ್ಲ ಹಾಕ್ಬಿಟ್ಟು ಟೀ ಕಾಯಕ್ಕೆ ಇಡ್ತಾಯಿದ್ದೀನಿ. ಈಗ ಟೀ ಚೆನ್ನಾಗಿ ಮಳ್ಳಿದ್ದಾದಮೇಲೆ ಟೀ ಸೋಸ್ಕೊಂಡು ನಾನು ನಮ್ಮ ಮನೇಲಿಬ್ಬರೂ ಬಿಸಿನೀರು ಮತ್ತು ಟೀ ಎರಡೂ ಕುಡಿದ್ವಿ. ಎರಡು ಕುಡ್ದಾದ್ಮೇಲೆ ಏನು ಮಾಡಿ, ಡೈಲಿ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೇಬೇಕಲ್ಲ ಬೆಳಗ್ಗೆ ಎದ್ದ ತಕ್ಷಣ, ಹಾಗಾಗಿ ಒಂದು ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಳ್ಳೋಣ ಅಂದ್ಬಿಟ್ಟು ಹೋಗಿ ಅಡುಗೆ ಆಚೆ ಎಲ್ಲ ಕೊಡೋತಾ ಇದ್ದೆ. ಸೋಫಾ ಮತ್ತು ದಿವಾನ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನೋಡಿ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ, ಇನ್ನೊಂದು ಸರಿ ಎಲ್ಲ ಮಾಡ್ಕೊಂಡು ತೋರಿಸ್ತೀನಿ. ವಿಡಿಯೋ ಎಲ್ಲ ಹಾಗೆ ಇದು ಎಲ್ಲ ಕ್ಲೀನ್ ಮಾಡ್ಕೊಂಡು ಅದಾದಮೇಲೆ ಸೋಫಾ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ಬಿಟ್ಟು ಬಂದೆ ಫ್ರೆಂಡ್ಸ್ ಒಳಗಡೆ. ಇದು ಸಂಡೇ ಲಾಗಿ ಆಗಿದೆ, ಹಾಗಾಗಿ ಸಂಡೇ ಎಲ್ಲ ಸ್ವಲ್ಪ ಲೇಟಾಗೇ ಎದ್ದಿದ್ದು. ಬಂದು ಮತ್ತೆ ಇನ್ನೇನು ಇದ್ಕಿದ ಬೇಳೆಕಾಳು ಸ್ವಲ್ಪ ಇತ್ತು ಮತ್ತು ಸಬ್ಸಿಗೆ ಸೊಪ್ಪಿತ್ತು, ಹಾಗಾಗಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಉಪ್ಪಿಟ್ಟಿಗೆ ಆಗಲೇ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಹಾಕಿದ್ದೀನಿ ಫ್ರೆಂಡ್ಸ್, ಅದನ್ನು ತೋರ್ಸೋಕ್ಕಾಗಿಲ್ಲ. ಅದು ಹಾಕಿದ್ದು ಸ್ವಲ್ಪ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಇದ್ಕಿದ ಬೇಳೆಕಾಳು ಹಾಕ್ಕೊತಾ ಇದ್ದೀನಿ ನೋಡಿ. ಅವರೆಕಾಳು ಇದಕ್ಕೆ ಇಟ್ಟಿರ್ತೀವಲ್ಲ ಅದು ಇದು ಕಾಳು, ಅವರೆಕಾಳು ಇದು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಒಂದು ಎರಡು ನಿಮಿಷ. ಚೆನ್ನಾಗಿ ಅದು ಎಣ್ಣೆಲೆ ಫ್ರೈ ಆಗಾದಮೇಲೆ ನೋಡಿ, ಒಂದೆರಡು ನಿಮಿಷ ಎಣ್ಣೆಲೆ ಫ್ರೈ ಆಗಬೇಕು ಚೆನ್ನಾಗಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಅವರೆಕಾಳು ಹಾಕಿದ್ದೀನಿ ನೋಡಿ. ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ. ಚೆನ್ನಾಗಿ ಎಣ್ಣೆಲೆ ಫ್ರೈ ಆಗಿದ್ದಾದಮೇಲೆ ನೋಡಿ, ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗ್ತಾ ಇದೆ ಅದು. ಆ ಕಡೆ ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಕಾಳು ತಣ್ಣೀರು ಹಾಕ್ಬಿಟ್ರೆ ಬೇಯಲ್ಲ, ಹಾಗಾಗಿ ಇದ್ಕಿದ ಬೇಳೆಕಾಳಲ್ವ, ಹಾಗಾಗಿ ಆ ಕಡೆ ನೀರು ಇಟ್ಕೊಂಡಿದ್ದೀನಿ ಬಿಸಿನೀರು. ಬಿಸಿ ಬಿಸಿ ನೀರು ಹಾಕ್ಬಿಟ್ರೆ ಚೆನ್ನಾಗಿ ಬೇಯುತ್ತೆ ತರಕಾರಿ ಎಲ್ಲ, ಹಾಗಾಗಿ ಆ ಕಡೆ ಬಿಸಿನೀರು ಇಟ್ಟಿದ್ದೀನಿ ನೋಡಿ. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಿದ್ದಾದಮೇಲೆ ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲೇ.
ಟೊಮೊಟೊ ಚೆನ್ನಾಗಿ ಫ್ರೈ ಆಗಾದಮೇಲೆ ಅದಕ್ಕೆ ಕ ಸಬ್ಸಿಗೆ ಸೊಪ್ಪು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು ಆಲ್ರೆಡಿ. ಇದಕ್ಕೆ ಬೇರೆ ಇನ್ನೇನು ಹಾಕಿಲ್ಲ, ಸಬ್ಸಿಗೆ ಸೊಪ್ಪು ಮತ್ತು ಅವರೆಕಾಳು ಹಾಕಿದ್ದೀನಿ ಅಷ್ಟೇ, ಇದ್ಕಿದ ಬೇಳೆಕಾಳು. ನೋಡಿ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಯಲ್ಲೇ. ಈಗ ಈಗ ಅದಕ್ಕೆ ಸಬ್ಸಿಗೆ ಸೊಪ್ಪು ಹಾಕ್ಕೊಳ್ಳೋಣ. ಸಬ್ಸಿಗೆ ಸೊಪ್ಪು ಹಾಕ್ಕೊಂಡು ಸ ಚೆನ್ನಾಗಿ ಅದರಲ್ಲೇ ಬಾಡಿಸ್ಕೋಬೇಕು ಸಬ್ಸಿಗೆ ಸೊಪ್ಪು. ಸಬ್ಸಿಗೆ ಸೊಪ್ಪು ಏನು ಗೊತ್ತಾ, ಫಸ್ಟೇ ಹಾಕ್ಕೊಂಬಿಟ್ರೆ ಅದು ಫುಲ್ಲು ಇದಾಗ್ಬಿಡುತ್ತೆ, ಕರಗ್ಬಿಡುತ್ತೆ ಎಣ್ಣೆಯಲ್ಲಿ. ಅದೇನು ಮಾಡಬೇಕು, ಲಾಸ್ಟಲ್ಲಿ ಕೆಲವೊಬ್ಬರು ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಇರುತ್ತೆ ಫ್ರೆಂಡ್ಸ್. ನಮ್ಗೆ ಸ್ವಲ್ಪ ಸ್ವಲ್ಪ ಸೊಪ್ಪು ಥರನೇ ಇರಬೇಕು, ಆವಾಗ ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ನಾನು ಲಾಸ್ಟಲ್ಲಿ ಹಾಕ್ಕೊತೀನಿ. ಟೊಮೊಟೊ ಮತ್ತು ಕಾಳು ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಾದ್ಮೇಲೆ ಅದೇ ನಾ ನೋಡಿ ಐದೇ ನಿಮಿಷ ನಾನು ಫ್ರೈ ಮಾಡಿದ್ದು, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಹಾಗಾಗಿ ಲಾಸ್ಟಿಗೆ ಹಾಕ್ಕೊತೀನಿ ನಾನು ಸಬ್ಸಿಗೆ ಸೊಪ್ಪು ನೋಡಿ. ಅದಾದಮೇಲೆ ನಾನು ಕಾ ನೀರು ಕಾಯಕ್ಕೆ ಇಟ್ಟಿದ್ನಲ್ಲ, ಒಂದು ಸ್ವಲ್ಪ ಎಷ್ಟು ಬೇಕಂತ ನಮ್ಮ ಮೂರು ಜನನೇ ಅಲ್ವಾ, ಉಪ್ಪಿಟ್ಟಾದ್ರೆ ಸ್ವಲ್ಪ ಸ್ವಲ್ಪನೇ ತಿನ್ನೋದು ಬಿಸಿದು ಅಂತೇಳ್ಬಿಟ್ಟು ಎಷ್ಟು ಬೇಕಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಕು ಒಂದೇ ನಿಮಿಷದಲ್ಲಿ ಚೆನ್ನಾಗಿ, ಯಾಕಂದರೆ ಬಿಸಿನೀರು ಹಾಕ್ಕೊಂಡಿದ್ನಲ್ವ ನೋಡಿ, ರುಚಿ ನಾನು ಎಲ್ಲೂ ಉಪ್ಪು ಹಾಕಿತ್ತಿಲ್ವಲ್ಲ, ಏನು ಕಾಯೋದಕ್ಕೆ ಇದಕ್ಕೆಲ್ಲ ಬೇಯೋದಕ್ಕೇನು ಉಪ್ಪು ಹಾಕಿರಲಿಲ್ಲ, ಹಾಗಾಗಿ ಒಂದೇ ಸರಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಾದ್ಮೇಲೆ ಅದು ಐದು ನಿಮಿಷಕ್ಕೆ ಚ ಬಿಸಿ ನೀರಲ್ವಾ, ಚೆನ್ನಾಗಿ ಕುದ್ದಿತ್ತು, ಅದಕ್ಕೆ ರವೆ ಹಾಕ್ಬಿಟ್ಟು ತಿರುವಿದ್ದೀನಿ ನೋಡಿ. ಈಗ ರವೆ ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ಬೇಕು. ಒಂದು ಎರಡು ನಿಮಿಷ ಬೇಯೋದಕ್ಕೆ ಅಂತ ಬಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಬೇಯ್ತಾ ಇದೆ. Thank you for watching friends. Thank you.